Virat Kohli ನಾಯಕತ್ವದಿಂದ ಕೆಳಗಿಳಿದ ಮೇಲೆ ಟೆಸ್ಟ್ನಲ್ಲಿ ಟೀಂ ಇಂಡಿಯಾಗೆ ನಿರೀಕ್ಷಿತ ಸಕ್ಸಸ್ ಸಿಗ್ತಾ ಇಲ್ಲ. ಇದರಿಂದ ಬಿಸಿಸಿಐ ಈಗ ಎಚ್ಚೆತ್ಕೊಳ್ತಾ ಇದೆ. ಆತ ಇದ್ರೆ ಮಾತ್ರ ಟೆಸ್ಟ್ ಕ್ರಿಕೆಟ್ ಮಾದರಿಯಲ್ಲಿ ನಮಗೆ ಯಶಸ್ಸು ಸಿಗುತ್ತೆ ಅನ್ನೋದು ಫಿಕ್ಸ್ ಆಗಿದೆ. ಹಾಗಾದ್ರೆ ಯಾರಿದ್ರೆ ಟೀಂ ಇಂಡಿಯಾಗೆ ಟೆಸ್ಟ್ನಲ್ಲಿ ಯಶಸ್ಸು ಸಿಗುತ್ತೆ ಅಂದ್ಕೊಳ್ತೀರಾ? ಎಸ್, ನಾವ್ ಹೇಳ್ತಾ ಇರೋದು ವಿರಾಟ್ ಕೊಹ್ಲಿಯ ಬಗ್ಗೆ. ದಕ್ಷಿಣ ಆಫ್ರಿಕಾ ವಿರುದ್ಧದ ಮೊದಲ ಟೆಸ್ಟ್ ಸೋಲಿನ ನಂತರ Rohit Sharma ಅವರ ಟೆಸ್ಟ್ ನಾಯಕತ್ವದ ಬಗ್ಗೆ ಅನೇಕ ಮಾತು ಕೇಳಿ ಬರ್ತಾ ಇದೆ. ರೆಡ್ ಬಾಲ್ ಕ್ರಿಕೆಟ್ನಲ್ಲಿ ಬೇರೊಬ್ಬ ಆಟಗಾರನಿಗೆ ನಾಯಕನ ಪಟ್ಟ ಕಟ್ಟೋದಕ್ಕೆ ಬಿಸಿಸಿಐ ಚಿಂತನೆ ನಡೆಸಿದೆ. ಇದರ ನಡುವೆ ಹಳೆ ಗಂಡನ ಪಾದವೇ ಗತಿ ಅನ್ನೋ ಹಾಗೆ ಮತ್ತೆ ವಿರಾಟ್ ಕೊಹ್ಲಿಗೆ ಈ ನಾಯಕತ್ವವನ್ನ ಕೊಡೋದಕ್ಕೆ ಬಿಸಿಸಿಐ ಪ್ಲಾನ್ ಮಾಡ್ಕೊಳ್ತಾ ಇದೆ. ಎಸ್, Virat Kohli ಟೆಸ್ಟ್ ಫಾರ್ಮ್ಯಾಟ್ನಲ್ಲಿ ಭಾರತೀಯ ಕ್ರಿಕೆಟ್ ಕಂಡ ಮೋಸ್ಟ್ ಸಕ್ಸಸ್ಫುಲ್ ನಾಯಕ. ವಿರಾಟ್ ಕೊಹ್ಲಿಯ ಕ್ಯಾಪ್ಟನ್ಸಿಯಲ್ಲಿ ಟೀಂ ಇಂಡಿಯಾ ಅನೇಕ ಅದ್ಭುತ ಪ್ರದರ್ಶನವನ್ನ ಕೊಟ್ಟಿತ್ತು. ದೇಶ ವಿದೇಶಗಳಲ್ಲಿ ಸರಣಿ ಗೆದ್ದು ಇತಿಹಾಸ ನಿರ್ಮಿಸಿತ್ತು. ಆದರೆ ಸೌರವ್ ಗಂಗೂಲಿ ಬಿಸಿಸಿಐ ಅಧ್ಯಕ್ಷರಾಗಿದ್ದಾಗ ಏಕಾಏಕಿ ವಿರಾಟ್ ಕೊಹ್ಲಿಯನ್ನ ಏಕದಿನ ತಂಡದ ನಾಯಕತ್ವದಿಂದ ಕೆಳಗಿಳಿಸಲಾಯಿತು. ಇದರಿಂದ ಮನನೊಂದು ಟೆಸ್ಟ್ ಕ್ಯಾಪ್ಟನ್ಸಿಗೂ ಕೂಡ Virat Kohli ಗುಡ್ ಬೈ ಹೇಳಿದ್ರು. Virat Kohli ನಾಯಕತ್ವದಿಂದ ಕೆಳಗಿಳಿದ ಮೇಲೆ ಟೆಸ್ಟ್ನಲ್ಲಿ ಟೀಂ ಇಂಡಿಯಾಗೆ ನಿರೀಕ್ಷಿತ ಯಶಸ್ಸು ಸಿಗ್ತಾ ಇಲ್ಲ. ಡಬ್ಲ್ಯೂಟಿಸಿಯಲ್ಲಿ ಟೀಂ ಇಂಡಿಯಾ ಫೈನಲ್ಗೆ ಎಂಟ್ರಿ ಕೊಡೋದಕ್ಕೆ ವಿರಾಟ್ ಕೊಹ್ಲಿಯ ಕ್ಯಾಪ್ಟನ್ಸಿಯೇ ಕಾರಣ ಆಗಿತ್ತು. ಡಬ್ಲ್ಯೂಟಿಸಿ ಫೈನಲ್ನಲ್ಲಿ ವಿರಾಟ್ ಕೊಹ್ಲಿಯ ಗೇಮ್ ಪ್ಲಾನ್, ರಣತಂತ್ರ ಯಾವುದೂ ವರ್ಕೌಟ್ ಆಗಲಿಲ್ಲ. ಆಸ್ಟ್ರೇಲಿಯಾ ಬ್ಯಾಟರ್ಗಳ ಆರ್ಭಟಕ್ಕೆ ಕಡಿವಾಣ ಹಾಕೋದಕ್ಕೆ Rohit Sharma ಬಳಿ ಯಾವುದೇ ಪ್ಲಾನ್ ಇರಲಿಲ್ಲ. ಇನ್ಫ್ಯಾಕ್ಟ್ ರೋಹಿತ್ಗೆ ಆಸೀಸ್ ಬ್ಯಾಟ್ಸ್ಮನ್ಗಳ ವೀಕ್ನೆಸ್ಸೇ ಗೊತ್ತಿರಲಿಲ್ಲ. ಫೀಲ್ಡ್ ಪ್ಲೇಸ್ಮೆಂಟ್, ಬೌಲಿಂಗ್ ರೊಟೇಷನ್ ಕೂಡ ತುಂಬಾನೇ ಕಳಪೆಯಾಗಿತ್ತು. ಇನ್ನು Rohit Sharma ನಾಯಕತ್ವದಲ್ಲಿ ಅಗ್ರೆಸಿವ್ನೆಸ್ ಕಾಣಿಸ್ತಾ ಇಲ್ಲ. ಆಟಗಾರರಲ್ಲಿ ಜೋಶ್, ಗೆಲ್ಲಬೇಕು ಅನ್ನೋ ಛಲ ಕಾಣ್ಲೇ ಇಲ್ಲ. ಆದರೆ Virat Kohli ನಾಯಕರಾಗಿದ್ದಾಗ ಅಗ್ರೆಸಿವ್ ಕ್ಯಾಪ್ಟನ್ಸಿ ಮೂಲಕ ಆಟಗಾರರಲ್ಲಿ ಜೋಶ್ ತುಂಬ್ತಾ ಇದ್ರು. ಎದುರಾಳಿ ಬ್ಯಾಟ್ಸ್ಮನ್ಗಳ ವೀಕ್ನೆಸ್ಗೆ ತಕ್ಕ ಹಾಗೆ ಫೀಲ್ಡ್ ಸೆಟ್ ಮಾಡಿ ಖೆಡ್ಡಾಕ್ಕೆ ಕೆಡವುತ್ತಾ ಇದ್ರು. ತಂಡದ ಬೌಲರ್ಸ್ ಖತರ್ನಾಕ್ ಸ್ಪೆಲ್ಗಳ ಮೂಲಕ ಮಿಂಚಿದ್ರು. ಇದರಿಂದ ಮತ್ತೆ Virat Kohli ನಾಯಕತ್ವದಲ್ಲಿ ಟೆಸ್ಟ್ ಪಂದ್ಯವನ್ನ ಎದುರಿಸೋದಕ್ಕೆ ಬಿಸಿಸಿಐ ಚಿಂತನೆ ನಡೆಸ್ತಾ ಇದೆ. ಬಿಸಿಸಿಐ ಏನೋ ವಿರಾಟ್ ಕೊಹ್ಲಿಗೆ ಮತ್ತೆ ಟೆಸ್ಟ್ ನಾಯಕತ್ವ ನೀಡಬೇಕು ಅನ್ನೋ ಪ್ಲಾನ್ ಮಾಡಿದೆ. ಆದ್ರೆ ಮೊದಲೇ ಬಿಸಿಸಿಐ ವಿರುದ್ಧ ಮುನಿಸಿಕೊಂಡಿರೋ Virat Kohli ಈ ಆಫರ್ನ ಒಪ್ಕೊಳ್ತಾರಾ ಅನ್ನೋದೇ ಸದ್ಯದ ಪ್ರಶ್ನೆ. ಟೆಸ್ಟ್ ಕ್ರಿಕೆಟ್ನಲ್ಲಿ Virat Kohli ನಾಯಕರಾಗಿ ಉತ್ತಮ ದಾಖಲೆಯನ್ನ ಹೊಂದಿದ್ದಾರೆ. ತಮ್ಮ ಕ್ಯಾಪ್ಟನ್ಸಿಯಲ್ಲಿ ಐವತ್ತೆರಡಕ್ಕೂ ಹೆಚ್ಚು ಸರಾಸರಿಯಲ್ಲಿ ಐದು ಸಾವಿರಕ್ಕೂ ಹೆಚ್ಚು ರನ್ ಕಲೆ ಹಾಕಿದ್ದಾರೆ. ಅಲ್ಲದೆ ಅರವತ್ತೆಂಟು ಪಂದ್ಯಗಳಲ್ಲಿ ನಲವತ್ತು ಗೆಲುವು ಹಾಗೂ ಹದಿನೇಳು ಸೋಲು ಕಂಡಿದ್ದಾರೆ. ತಮ್ಮ ಸಾರಥ್ಯದಲ್ಲಿ ಆಸ್ಟ್ರೇಲಿಯಾ ವಿರುದ್ಧ ಅತ್ಯಮೋಘ ಗೆಲುವು ಸಾಧಿಸಿದ್ದಾರೆ. ಗ್ರೇಮ್ ಸ್ಮಿತ್, ರಿಕಿ ಪಾಂಟಿಂಗ್ ಮತ್ತು ಸ್ಟೀವಾ ನಂತರ ಅತಿ ಹೆಚ್ಚು ಟೆಸ್ಟ್ ಪಂದ್ಯ ಗೆದ್ದ ನಾಯಕರು ಅನ್ನೋ ಖ್ಯಾತಿ Virat Kohli ಪಾಲಿಗಿದೆ. ಹೀಗೆ ಮತ್ತೆ ಟೀಂ ಇಂಡಿಯಾದ ಟೆಸ್ಟ್ ತಂಡದ ಕ್ಯಾಪ್ಟನ್ಸಿಯನ್ನ ವಿರಾಟ್ಗೆ ಕೊಡಬೇಕು ಅನ್ನೋದ್ರ ಬಗ್ಗೆ ಕೆಲವೊಂದು ಅಭಿಪ್ರಾಯಗಳು ಕೇಳಿ ಬರ್ತಾ ಇದೆ. ಅಂತಹ ಬೆಳವಣಿಗೆಗಳಾಗುತ್ತಾ ಇಲ್ವಾ ಕಾದು ನೋಡಬೇಕು. ಇನ್ನೊಂದು ಕಡೆಯಲ್ಲಿ ಐಪಿಎಲ್ ವಿಚಾರದ ಬಗ್ಗೆ ಹೇಳೋದಾದ್ರೆ, ಕಳೆದ ವರ್ಷ ಭಾರತದ ಆತಿಥ್ಯದಲ್ಲಿ ನಡೆದ ಏಕದಿನ ವಿಶ್ವಕಪ್ ಟೂರ್ನಿಯನ್ನ ಯಶಸ್ವಿಯಾಗಿ ಆಯೋಜಿಸಿದ BCCI ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಡೆಯೋ ಇಂಡಿಯನ್ ಪ್ರೀಮಿಯರ್ ಲೀಗ್ಗೆ ತಯಾರಿ ಶುರು ಮಾಡಿಕೊಂಡಿದೆ. ದುಬೈನಲ್ಲಿ ನಡೆದ ಮಿನಿ ಹರಾಜು ಪ್ರಕ್ರಿಯೆಯಲ್ಲಿ ಭರ್ಜರಿ ಮೊತ್ತಕ್ಕೆ ಆಟಗಾರರನ್ನ ಖರೀದಿ ಮಾಡಿ ಸುದ್ದಿ ಮಾಡಿದ್ದ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಈಗ ಮತ್ತೊಂದು ವಿಚಾರಕ್ಕೆ ಸುದ್ದಿಯಾಗ್ತಾ ಇದೆ. ಈ ಸಲವೂ ಕಪ್ ನಮ್ಮದೇ ಅನ್ನೋ ಆತ್ಮವಿಶ್ವಾಸದಲ್ಲಿ ಕಣಕ್ಕಿಳಿಯೋದಕ್ಕೆ RCB ರೆಡಿಯಾಗಿದೆ. ಆದ್ರೆ RCB ಫೈನಲ್ ಪ್ರವೇಶಿಸದೆ ಏಳು ವರ್ಷಗಳು ಕಳೆದಿದೆ. ಎರಡ್ ಸಾವಿರದ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡರಲ್ಲಿ ಪ್ಲೇ ಆಫ್ ಪ್ರವೇಶಿಸುವಲ್ಲಿ ಯಶಸ್ವಿಯಾಗಿದ್ದ RCB ಕಳೆದ ಸಲ ವೀರೋಚಿತ ಸೋಲಿನಿಂದ ಕಡೇ ಕ್ಷಣದಲ್ಲಿ ಹೊರಬಿತ್ತು. ಹದಿನಾರನೇ ಆವೃತ್ತಿಯಲ್ಲಿ ಒಟ್ಟು ಹದಿನಾಲ್ಕು ಪಂದ್ಯಗಳನ್ನು ಆಡಿದ RCB ಏಳರಲ್ಲಿ ಗೆದ್ದು ಏಳರಲ್ಲಿ ಸೋತಿತ್ತು. ಇದರ ಪರಿಣಾಮ ಎರಡ್ ಸಾವಿರದ ಹತ್ತೊಂಬತ್ತಾದ್ಮೇಲೆ ಲೀಗ್ ಹಂತದಲ್ಲೇ ತಂಡ ಟೂರ್ನಿಯಿಂದ ಹೊರಬಿತ್ತು. ಫಾಫ್ ಡುಪ್ಲೆಸಿಸ್ ನಾಯಕತ್ವದ ಬಗ್ಗೆ ಅನೇಕರು ಚಕಾರ ಎತ್ತಿದ್ರು. ಇದರ ಬೆನ್ನಲ್ಲೇ ಮಹತ್ವದ ನಿರ್ಧಾರ ಕೈಗೊಂಡಿರೋ RCB ಮ್ಯಾನೇಜ್ಮೆಂಟ್ Virat Kohli ಅವರನ್ನ ಮತ್ತೆ ತಂಡದ ನಾಯಕರನ್ನಾಗಿ ಮಾಡೋದಕ್ಕೆ ನಿರ್ಧರಿಸಿದೆ ಅಂತ ಹೇಳಲಾಗ್ತಿದೆ. ಯಾಕಂದ್ರೆ ಡ್ಯುಪ್ಲೆಸಿಸ್ ಕಳೆದ ಎರಡು ಸೀಸನ್ಗಳಿಂದ RCB ತಂಡವನ್ನ ಮುನ್ನಡೆಸಿದ್ದಾರೆ. ಒಟ್ಟು ಇಪ್ಪತ್ತೇಳು ಪಂದ್ಯಗಳಲ್ಲಿ ಫಾಫ್ ಸಾರಥ್ಯದಲ್ಲಿ ಕಣಕ್ಕಿಳಿದಿರೋ RCB ಹದಿನಾಲ್ಕು ಪಂದ್ಯಗಳನ್ನ ಗೆದ್ದಿದ್ದು ಹದಿಮೂರು ಪಂದ್ಯಗಳಲ್ಲಿ ಸೋತಿದೆ. ಡ್ಯುಪ್ಲೆಸಿಸ್ ಅನುಪಸ್ಥಿತಿಯಲ್ಲಿ ಕಳೆದ ಸೀಸನ್ನಲ್ಲಿ RCB ತಂಡವನ್ನ ಮೂರು ಪಂದ್ಯಗಳಲ್ಲಿ Virat Kohli ಮುನ್ನಡೆಸಿದ್ರು, ಹಾಗೆ ಸಕ್ಸಸ್ ಆಗಿದ್ರು. ಇದೇ ಕಾರಣದಿಂದ RCB ಫ್ರಾಂಚೈಸಿ ಮತ್ತೆ ಕೊಹ್ಲಿಗೆ ನಾಯಕತ್ವ ನೀಡುತ್ತಾ ಅನ್ನೋದ್ರ ಬಗ್ಗೆ ಚರ್ಚೆಯಾಗ್ತಾ ಇದೆ. ನಾಯಕತ್ವದ ಹೊರೆ ಕಾರಣ Virat Kohli RCB ತಂಡದ ಕ್ಯಾಪ್ಟನ್ಸಿಗೆ ರಾಜೀನಾಮೆ ಕೊಟ್ಟಿದ್ರು. ಭಾರತ ತಂಡವನ್ನ ಹಾಗೂ RCBಯನ್ನ ಮುನ್ನಡೆಸ್ತಾ ಇರೋದು ಕೂಡ ಅವ್ರಿಗೆ ಹೊರೆಯಾಗ್ತಾ ಇದೆ ಅನ್ನೋ ರೀತಿಯಲ್ಲಿ RCB ತಂಡದ ನಾಯಕತ್ವಕ್ಕೆ ಗುಡ್ ಬೈ ಹೇಳಿದ್ರು. ಟೀಂ ಇಂಡಿಯಾದ ಮೂರು ತಂಡಗಳ ನಾಯಕತ್ವವನ್ನ ತೊರೆದಿದ್ದಾರೆ. ಅಂದ್ರೆ ನಾಯಕನ ಜವಾಬ್ದಾರಿಯಿಂದ ಕೆಳಗಿಳಿದಿದ್ದಾರೆ. ಈ ಹಿಂದೆ ರಾಜೀನಾಮೆ ನೀಡೋದಕ್ಕೆ ತಿಳಿಸಿದ ಕಾರಣದಿಂದ ವಿರಾಟ್ ಸಂಪೂರ್ಣ ಮುಕ್ತರಾಗಿದ್ದಾರೆ. ಸತತ ಎರಡು ಸೀಸನ್ಗಳಲ್ಲಿ ಫಾಫ್ ಡುಪ್ಲೆಸಿಸ್ ತಂಡವನ್ನ ಮುನ್ನಡೆಸಿದ್ರೂ ನಿರೀಕ್ಷಿತ ಪ್ರದರ್ಶನವಂತೂ ಮೂಡಿ ಬಂದಿಲ್ಲ. Virat Kohli ನಾಯಕತ್ವದಲ್ಲಿ RCB ಮೂರು ಸಲ ಪ್ಲೇ ಆಫ್ಗೆ ಎಂಟ್ರಿ ಪಡ್ಕೊಂಡ್ರೆ ಒಂದ್ಸಲ ಫೈನಲ್ ಪಂದ್ಯವನ್ನಾಡಿದೆ. ಮೂವತ್ತೊಂಬತ್ತು ವರ್ಷದ ಫಾಫ್ ಡುಪ್ಲೆಸಿಸ್ ನಿವೃತ್ತಿ ಅಂಚಿನಲ್ಲಿದ್ದಾರೆ. ಈ ಎಲ್ಲಾ ಕಾರಣಗಳಿಂದ RCB ಫ್ರಾಂಚೈಸಿ ಈ ಸಲ ಐಪಿಎಲ್ನಲ್ಲಿ ಮತ್ತೆ ವಿರಾಟ್ ಕೊಹ್ಲಿಗೆ ನಾಯಕತ್ವ ನೀಡಿದ್ರೂ ಆಶ್ಚರ್ಯ ಪಡಬೇಕಾಗಿಲ್ಲ.